ಮಾಡದ ಕಾಂಗ್ರೆಸ್ ಇನ್ನು ದೇಶದ ಪ್ರಧಾನಿಯನ್ನಾಗಿ ಮಾಡ್ತಾರ ಅಂತಕ್ಕಂಥದ್ದು.
ಅವನಿಗೇನು ಗೊತ್ತಿಲ್ಲ. ಪ್ರಧಾನಿನ ಯಾರು ಮಾಡ್ತಾರೋ, ಮುಖ್ಯಮಂತ್ರಿಗಳನ್ನ ಯಾರು ಮಾಡ್ತಾರೋ, ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ. ಏನು ಜಾತಿಗೊಂದೊಂದು ಮುಖ್ಯಮಂತ್ರಿ ಮಾಡ್ತಾರೆ. ಅವಕಾಶ ಸಿಕ್ಕಾಗ ದಲಿತರಾಗ AICC ಅಧ್ಯಕ್ಷ ಮಾಡಿಲ್ಲ ನಾವು. ನಮ್ಮ ನಾಯಕರನ್ನ ಖರ್ಗೆ ಸಾಹೇಬ್ರಿಗೆ, ದಲಿತರಲ್ಲ ಅವರು.
ಬರೀ ದಲಿತರನ್ನ, ಹಿಂದುಳಿದ ವರ್ಗದವ್ರನ್ನ ಬರೀ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾರೆ ಹೊರತು ಹಿಂದೆ ಎಷ್ಟೋ ಸರಿ ಅವಕಾಶ ಇದ್ದಾಗ ಖರ್ಗೆ ಅವ್ರನ್ನ CM ಮಾಡ್ಬೋದು, ಅವಾಗೂ ಮಾಡಲಿಲ್ಲ.
ಮಹಾರಾಷ್ಟ್ರದಾಗ ಮುಖ್ಯಮಂತ್ರಿ
ಇವಾಗ ಏನ್ ಮಾಡ್ತಾರೆ? ಬರೀ ಓನ್ಲಿ ಫಾರ್ ದಾಳವಾಗಿ ಬಳಸ್ಕೊಳ್ತಾರೆ ಅನ್ನೋ ಒಂದು ಮಾತು.
ಮಾಡ್ತಾನಂತ ಈಶ್ವರಪ್ಪ. ಈಶ್ವರಪ್ಪ ಅವ್ರು ಮಾಡ್ತಾರ? ಮಾಡೋಣ ಹಂಗಾರೆ. ಅವ್ರಿಗೆ ಕಳಕಳಿ ಐತಲ್ಲ. ಅವನಿಗೆ ಪಾಪ ಟಿಕೆಟ್ ಕೊಟ್ಟಿಲ್ಲ, ಇವ್ನು ಮಾತಾಡ್ಕೊತಾರೆ ನಡಿ.
ಮಾಡದ ಕಾಂಗ್ರೆಸ್ ಇನ್ನು ದೇಶದ ಪ್ರಧಾನಿಯನ್ನಾಗಿ ಮಾಡ್ತಾರ ಅಂತಕ್ಕಂಥದ್ದು.
ಅವನಿಗೇನು ಗೊತ್ತಿಲ್ಲ. ಪ್ರಧಾನಿನ ಯಾರು ಮಾಡ್ತಾರೋ, ಮುಖ್ಯಮಂತ್ರಿಗಳನ್ನ ಯಾರು ಮಾಡ್ತಾರೋ, ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ. ಏನು ಜಾತಿಗೊಂದೊಂದು ಮುಖ್ಯಮಂತ್ರಿ ಮಾಡ್ತಾರೆ. ಅವಕಾಶ ಸಿಕ್ಕಾಗ ದಲಿತರಾಗ AICC ಅಧ್ಯಕ್ಷ ಮಾಡಿಲ್ಲ ನಾವು. ನಮ್ಮ ನಾಯಕರನ್ನ ಖರ್ಗೆ ಸಾಹೇಬ್ರಿಗೆ, ದಲಿತರಲ್ಲ ಅವರು.
ಬರೀ ದಲಿತರನ್ನ, ಹಿಂದುಳಿದ ವರ್ಗದವ್ರನ್ನ ಬರೀ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾರೆ ಹೊರತು ಹಿಂದೆ ಎಷ್ಟೋ ಸರಿ ಅವಕಾಶ ಇದ್ದಾಗ ಖರ್ಗೆ ಅವ್ರನ್ನ CM ಮಾಡ್ಬೋದು, ಅವಾಗೂ ಮಾಡಲಿಲ್ಲ.
ಮಹಾರಾಷ್ಟ್ರದಾಗ ಮುಖ್ಯಮಂತ್ರಿ
ಇವಾಗ ಏನ್ ಮಾಡ್ತಾರೆ? ಬರೀ ಓನ್ಲಿ ಫಾರ್ ದಾಳವಾಗಿ ಬಳಸ್ಕೊಳ್ತಾರೆ ಅನ್ನೋ ಒಂದು ಮಾತು.
ಮಾಡ್ತಾನಂತ ಈಶ್ವರಪ್ಪ. ಈಶ್ವರಪ್ಪ ಅವ್ರು ಮಾಡ್ತಾರ? ಮಾಡೋಣ ಹಂಗಾರೆ. ಅವ್ರಿಗೆ ಕಳಕಳಿ ಐತಲ್ಲ. ಅವನಿಗೆ ಪಾಪ ಟಿಕೆಟ್ ಕೊಟ್ಟಿಲ್ಲ, ಇವ್ನು ಮಾತಾಡ್ಕೊತಾರೆ ನಡಿ.